Hi friends, good morning. ಬೆಳಗ್ಗೆ ಸಂಡೇ ಇದು ವ್ಲಾಗ್ಸ್ ಸ್ಟಾರ್ಟ್ ಮಾಡ್ಕೊಂಡಿದ್ದು. I hope ಎಲ್ಲರೂ ಚೆನ್ನಾಗಿದ್ರಿ ಅಂತ ಅಂದ್ಕೊಂಡಿದ್ದೀವಿ. ನಾವು ಚೆನ್ನಾಗಿದ್ದೀವಿ. ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ವಿ. ಬೆಳಗ್ಗೆನೇ ಸಂಡೇ ಇತ್ತಲ್ಲ, ಮನೆಯೆಲ್ಲ ಧೂಳು ಹೊಡ್ಕೊಂಡಿದ್ದೆ. ಸ್ವಲ್ಪ ಸ್ವಲ್ಪ ನೀರು ಒದ್ದೆ ಬಟ್ಟೆ ತೊಗೊಂಡು ನೀಟಾಗಿ ಒರೆಸ್ಕೊಂಡು, ಟೇಬಲ್ ಎಲ್ಲ ಒರೆಸ್ಕೊಂಡು, ಮತ್ತು ಅವು ಸೌಂಡ್ ಬಾಕ್ಸು ಮತ್ತು ಶ್ರದ್ಧಾದ್ದು ಪ್ರೈಸ್ ಎಲ್ಲ ಗೆದ್ದಿದ್ದು ಎಲ್ಲ ಇತ್ತಲ್ವ, ಅದಕ್ಕೆ ಸ್ವಲ್ಪ ನೀರು ಹಚ್ಚಿ ಕೊಯ್ಲು ತೊಗೊಂಡು ಜರ ಒರೆಸ್ಕೊಂಡು ಇಟ್ಕೊಂಬನ್ನಿ ಅಂತ ಹೇಳಿದ್ದೆ.
ಹೋ ಅಲೇ ಮಾಡು ಮಾಡು.
ಅವನು ಅಲ್ಲಿ ಮಾಡ್ತಾಯಿದ್ನು. ನಾನಿಲ್ಲಿ ಅಮಾವಾಸ್ಯೆ ಇತ್ತಂತಂದು ಎಲ್ಲ ನೆಲ ಒರೆಸ್ಕೋಬೇಕು ಅಂತಂದು ಹಂಗೆ ಸ್ಟವ್ ಎಲ್ಲ ಕ್ಲೀನ್ ಮಾಡ್ಕೊಂಡು, ಟೈಲ್ಸ್ ಎಲ್ಲ ಕ್ಲೀನ್ ಮಾಡಿಕೊಂಡು ಆನ್ ಮಾಡ್ತಾಯಿದ್ದೆ. ಇಲ್ಲಿ ಪಾತ್ರೆ ಇತ್ತು. ಹಾಗೆ ಟಿಫಿನ್ ಮಾಡೋದು ಲೇಟ್ ಆಯಿತು, ಒಂದು 10:30 ಹಂಗಾಯಿತು. ನಾವು ಇದೆಲ್ಲ ಮಾಡೋಷ್ಟ್ರಲ್ಲಿ ಸಂಡೇ ಅಂತಲೂ ನಾವು ಲೇಟ್ ಮಾಡಿ ಎದ್ದಿದ್ದು. ಹಾಗಾಗಿ ಇಲ್ಲಿ ನಮ್ಮ ಮನೆಯವರು ವಿಡಿಯೋ ಮಾಡಿಕೊಡ್ತಾಯಿದ್ರು, ಮಾಡಿರಿ ಅಂತ ಕೇಳಿಕೊಂಡೆ, ಮಾಡಿದ್ರು. ಇಲ್ಲಿ ಈ ಕಡೆ ನೋಡಿದ್ರೆ ಶ್ರದ್ಧಾಗೆ ಕಿಟಕಿ ಒರ್ಸೋಕ್ಕೆ ಎಲ್ಲ ಧೂಳೆಲ್ಲ ಹೊಡ್ಕೊಂಡು ಒಂದು ಸತಿ ಹಾಕಿದ್ದೆ. ಮತ್ತು ಸ್ಕ್ರೀನ್ ಬಟ್ಟೆ ಹಾಕಬೇಕು ಮಗ, ಸ್ವಲ್ಪ
ಹಾಯ್. ಇಲ್ಲಿ ನೋಡು.
ಒದ್ದೆ ಬಟ್ಟೆ ಹಚ್ಚಿ ಒರೆಸ್ಕೊಂಡ್ಬಿಡು ಅಂತ ಹೇಳಿದ್ವಿ.
ಆ ಗಾಳಿ ಕೈಯಲ್ಲಿ ಬರ್ತದೆ ನೋಡಮ್ಮ.
ಅವಳು ಅದು ಮಾಡ್ತಾಯಿದ್ಲು. ಆಯಿತು.
ಇಲ್ಲಿ ನೋಡು.
ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ನಾಷ್ಟಕ್ಕೆ
ನೋಡಿ, ಇವತ್ತು ಸಂಡೇ ಸಂಡೇ
ಇಡ್ಲಿ ಹಸಿಟ್ಟಿತ್ತು ಫ್ರಿಜ್ಜಲ್ಲಿ, ಅದೇ ಪಡ್ಡು ಹಾಕ್ಕೊಂಡೆ. ಇಲ್ಲಿ ಶೇಂಗಾ ಹುರ್ಕೊಂಡು ಹಸಿ ಕೊಬ್ಬರಿ ಮಿಕ್ಸ್ ಮಾಡಿಕೊಂಡು ಚಟ್ನಿ ಮಾಡಿಕೊಂಡೆ.
ಚಟ್ನಿಗೆ
ಕಡಲೆಕಾಯಿ ಹಸಿ ತೆಂಗಿನಕಾಯಿ ಮಿಕ್ಸು ಚಟ್ನಿ.
ಪಡ್ಡು.
ಮತ್ತು ಇಲ್ಲಿ ಗುಳ್ಪಂಗ್ಳಿ ಹಾಕ್ಕೊಂಡಿದ್ದೆ. ನಮ್ಮ ಶ್ರದ್ಧೆಗೆ ಪ್ಲೇನು, ನಮ್ಮ ಸಿದ್ದುಗೆ ಸ್ವಲ್ಪ ಈರುಳ್ಳಿ, ನಮ್ಮ ಮನೆಯವ್ರಿಗೆ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಉಳ್ಳಾಗಡ್ಡಿ ಮಿಕ್ಸ್ ಮಾಡ್ಕೊಂಡಿದ್ದಿದ್ದು
ಲೇಟಾಗಿ ಎಲ್ಲ ಹಬ್ಬದ್ದು ಎಲ್ಲ ಶಾಪಿಂಗು ದೇವ್ರು ಸಾಕು.
ಗುಳ್ಪಂಗ್ಳಿ, ಪಡ್ಡು,
ಇವಾಗ
ಅಪ್ಪೆ ಅಂತಾರೆ, ಏನೇನೋ ಅಂತಾರೆ ಅಷ್ಟೇ.
ಸ್ನಾನ ಮಾಡಬೇಕು ಮತ್ತು ನೆಲ ಒರೆಸ್ಕೋಬೇಕು.
ಇವತ್ತಿನ ವಿಡಿಯೋ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ.
ಅಷ್ಟೊತ್ತಲ್ಲಿ ಪಾತ್ರೆ ಇತ್ತು, ಪಾತ್ರೆ ಎಲ್ಲ ತೊಳ್ಕೊಂಡು ಇವಾಗ ಪಡ್ಡು ಮಾಡ್ತಾ ಇದ್ದೆ.
welcome ಟು ಹೇಗಿತ್ತು ಅಂತಲೂ ಕಮೆಂಟ್ ಮಾಡಿ. ದಸರಾ ಪ್ರಿಪೇರು ಮಾಡ್ಕೊತಾ ಇದ್ದೀನಿ ಗೊತ್ತಾ, ಎಲ್ಲ ಶಾಪಿಂಗ್ ಹೋಗಿ ಬಂದಿದ್ದೀನಿ.
ಲೇಟ್ ಆಯಿತು, ಪಾತ್ರೆ ಇತ್ತು ಅಂತ.
ಮತ್ತು ನೆಕ್ಸ್ಟ್ ವೀಡಿಯೋದ್ರಲ್ಲಿ ಏನೇನು ತಂದಿದ್ದೀವಿ ಅಂತ ತೋರಿಸ್ತೀವಿ.
ನನ್ನ ಮಗ ಹಾಕ್ತಾ ಇದ್ದಾನೆ ಪಡ್ಡು.
ಹಾಯ್ ಫ್ರೆಂಡ್ಸ್, ಇದು ಮಧ್ಯಾಹ್ನ ಅಡುಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದೇನೆ. ಇಲ್ಲಿ ಮೈಸೂರು ಬೇಳೆ ಬೇಯಿಸಿ ಬೇಳೆ ಸಾರು ಮಾಡಬೇಕಂತ ಇದ್ದೀನಿ. ಇಲ್ಲಿ ರೈಸ್ ಇಟ್ಕೊಂಡಿದ್ದೀನಿ. ಇದು ಕ್ಯಾಪು, ಕುಕ್ಕರ್ ಕ್ಯಾಪ್ ಹಾಕಿಲ್ಲ ನಾನು. ಈ ಅಕ್ಕಿಗೆ ಗಂಜಿ ಜಾಸ್ತಿ ಆಚೆ ಬರ್ತೈತೆ, ಅದರಿಂದ ಕುಕ್ಕರು ಕ್ಯಾಪ್ ಹಾಕಲ್ದೆ ಹಾಗೆ ಬೇಯಿಸ್ಕೊತಾ ಇದ್ದೀನಿ, ಅನ್ನ ಮಾಡ್ಕೊತಾ ಇದ್ದೀನಿ. ಹಾಗಾಗಿ ಇಲ್ಲಿ ಬೇಳೆಗೆ ಒಗ್ಗರಣೆ ಕೊಟ್ಕೊಂಡಿದ್ದೀನಿ. ಮಧ್ಯಾಹ್ನ ಊಟ ಇಷ್ಟು ನೋಡಿ. ಇಷ್ಟೊತ್ತವರೆಗೂ ಬಟ್ಟೆ ಮ್ಯಾಟೆಲ್ಲ ತೊಳೆದಿತ್ತು, ತೊಳ್ಕೊಂಡೆ. ಮತ್ತು ಮಧ್ಯಾಹ್ನ ಅಡುಗೆ ಮಾಡಬೇಕಲ್ಲ ಅಂತಾನೆ ಮತ್ತು ಹಂಗೆ ಕೆಲಸ ಮಾಡ್ತಾನೆ ಬೇಳೆ ಬೇಯಕ್ಕಿಟ್ಟಿದ್ದೆ. ಹಾಗೆ ಬೇಯಕ್ಕೊಂಡೆ ಹಂಗೆ ಮಧ್ಯೆ ಮಧ್ಯೆ ಬಂದು ನೋಡ್ತಾ ಖಾರ, ಉಪ್ಪು, ಅರಿಶಿನ ಎಲ್ಲ ಹಾಕಿ ಹಂಗೆ ಬೇಯಿಸ್ಕೊಂಡೆ. ಒಂದು ಟೊಮೊಟೊ ಹಾಕ್ಕೊಂಡೆ. ಮತ್ತು ಇಲ್ಲಿ ಹುಣಸೆಹಣ್ಣು ನೀರು ಇಟ್ಕೊಂಡಿದ್ದೀನಿ, ಅದು ಬಿಸಿನೀರಲ್ಲಿ ನೆನೆಸ್ಕೊಂಡಿದ್ದೀನಿ. ಹಾಗಾಗಿ ಇಲ್ಲಿ ಕೊತ್ತಂಬರಿ, ಕರಿಬೇವು ಖಾಲಿಯಾಗಿತ್ತು, ಇವಾಗ ಹಾಗೆ ಹಾಕ್ತೀನಿ. ಅದೇನು ಹಾಕ್ಬೇಕಂತ ಏನಿಲ್ಲ, ಹಾಕ್ತಾಯಿದ್ದೀನಿ ನೋಡ್ರಿ. ಮಧ್ಯಾಹ್ನ ಊಟ ರೆಡಿ ಇವಾಗ ಮಾಡ್ತಾಯಿದ್ದೀನಿ ನೋಡಿರಿ. ಬೇಳೆ ಒಗ್ಗರಣೆ ಕೊಟ್ಟಿದ್ದಾಯಿತು, ಒಗ್ಗರಣೆ ಕೊಟ್ಟಿದ್ದಾಯಿತು. ಇಲ್ಲಿ ಸ್ವಲ್ಪ ಚೆನ್ನಾಗಿ ಸಾಂಬಾರು ಕುದೀತಂದರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಹಾಗಾಗಿ ಸ್ಲೋ ಅದ್ರಲ್ಲಿ ಇಟ್ಟಿದ್ದೀನಿ, ಸಿಮ್ಮಲ್ಲಿ. ಮತ್ತು ಇಲ್ಲಿ ಸ್ವಲ್ಪ ಮಿಕ್ಸ್ ಮಾಡಿ ಸ್ವಲ್ಪ ಕ್ಯಾಪ್ ಮುಚ್ತೀನಿ. ತಾಟ್ ಮುಚ್ಚಿದಂದರೆ ಸ್ವಲ್ಪ ಬೇಗ ಗಂಜಿ ಹೀರ್ಕೊತ್ತೆ. ಇಲ್ಲಿ ಸ್ಲೋದ್ರಲ್ಲಿ ಇಟ್ಕೊಂಡಿದ್ದೀನಿ. ಇದು ನಿಧಾನಕ್ಕಾಗಿ ಬೇಯಲಿ. ಅಷ್ಟರಲ್ಲಿ ನಾನು ಸ್ನಾನಕ್ಕೆ ನೀರು ಬಿಟ್ಕೊಂಡಿದ್ದೀನಿ. ಇವಾಗ ಹೋಗಿ ಸ್ನಾನ ಮಾಡಿಕೊಂಡು ಬರ್ತೀನಿ ನೋಡಿರಿ. ಇನ್ನು ಇಲ್ಲಿ ಪಾತ್ರೆಗಳಿದ್ದಾವೆ. ಎಷ್ಟೊಂದು ಕೆಲಸ ಎಲ್ಲ ಆಗಿತ್ತೆ. ಸ್ನಾನ ಮಾಡ್ಕೊಂಡು ಬಂದರೆ ಇದು ಇನ್ನು ಇಷ್ಟು ಬಟ್ಟೆ ವಾಶ್ ಹಾಕಬೇಕು ಮಿಷಿನ್ಗೆ. ಇನ್ನು ಇಲ್ಲಿ ಸ್ವಲ್ಪ ಹಾಕಿದ್ದೀನಿ. ಬಾತ್ರೂಮ್ ಬೇರೆ ತೊಳಿಬೇಕು. ಅಲ್ಲಿ ಮ್ಯಾಟ್ ತೊಳೆದಿಟ್ಟಿದ್ದೀನಿ ನೋಡಿ. ನನ್ನ ಡ್ರೆಸ್ಸಿಗೆ ಇಂಕ್ ಹಾಕ್ಕೊಂಡು ಬಂದಿದ್ದಾಳೆ, ಹೋಗ್ತಾನೆ ಇಲ್ಲ ಅದು. ಅದಕ್ಕೆ ನೋಡಬೇಕು ಏನು ಹಾಕಿಟ್ಬೇಕು ಅಂತ. ಸ್ವಲ್ಪ ಆ್ಯಸಿಡ್ ಹಾಕಿಟ್ಟಿದ್ದೀನಿ ಬಾತ್ರೂಮ್ಗೆ, ತೊಳಿಬೇಕು.
ನೋಡಿ ಶ್ರದ್ಧಾ ಇಲ್ಲಿ ಮಾಮ ಆಗ್ತವ್ರೆ. ಚಪ್ಪಲಿ ಇಲ್ಲ.
ಪ್ಯಾಕೆಟ್ ಪುಡಿ ಎಲ್ಲ ಒಂದು ಎರಡು ಕೊಡಿ, ಎರಡು.
ಅಮ್ಮಾಜಿನೇ.
ದೀಪದ ಬತ್ತಿ ರೋಲ್ ಕೊಡಿ.
ನೋಡಿ ಬಂದ. ಪನ್ನೀರ್.
ನೈಟು ಅಡುಗೆ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಕ್ಯಾಪ್ಸಿಕಮ್ ಪಲ್ಯ, ರೊಟ್ಟಿ, ಅನ್ನ, ಮಧ್ಯಾಹ್ನ ಸಾರು ಐತೆ, ದಪ್ಪ ಮೆಣಸಿನ್ಕಾಯಿ ಪಲ್ಯ. ಇದು ಸ್ವಲ್ಪ ಎಣ್ಣೆಯಲ್ಲೇ ಹುರ್ಕೋಬೇಕು, ಅವಾಗೆ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇದಕ್ಕೆ ಸ್ವಲ್ಪ ನೀರು ಅದನ್ನೇನು ಹಾಕ್ಕೋಬಾರ್ದು. ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಂಡಿದ್ರೆ ಹುಚ್ಚೆಳ್ಳು ಖಾರ, ಹುಚ್ಚೆಳ್ಳು ಪುಡಿ ಮತ್ತು ಕಡಲೆ ಬೀಜ ಪುಡಿ ಹಾಕ್ಕೊಂಡಿದ್ರೆ ಸಖತ್ ಟೇಸ್ಟ್ ಬರುತ್ತೆ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೂ ಚೆನ್ನಾಗಿ ಬರುತ್ತೆ ಟೇಸ್ಟು. ಇವಾಗ ನನ್ನ ಹತ್ರ ಇಲ್ಲ, ಅದಕ್ಕೆ ಖಾಲಿ ಆಗುತ್ತೆ. ಬರೀ ಇವಾಗ ಕಡಲೆ ಬೀಜದ್ದು ಪುಡಿ ಹಾಕೋತೀನಿ.
RKG ತುಪ್ಪ.
ಅಯ್ಯೋ ಅಕ್ಕ, ಒಣಗ್ ಹಾಕಿದೆ. ನನ್ ಫ್ರೆಂಡ್ಸ್ ಬಂದ್ರಲ್ಲ. ಅಯ್ಯೋ ಅಯ್ಯೋ ಅಕ್ಕ, ಒದ್ದೆ ವಾಸನೆ ಹೊಡೆಯುತ್ತೆ ಅದ್ರಲ್ಲಿ. ಫ್ರೆಂಡ್ಸ್ ಹೇಗ್ ಕೂತ್ಕೋತಾರೆ? ಕಂಫರ್ಟ್ ಮಳೆಗಾಲದಲ್ಲಿ ದುರ್ವಾಸನೆ.